ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಒತ್ತಡ ಕೊಟ್ಟರೆ ಸತ್ಯ ಆಚೆ ಬರೋ ಅಂತ ಒಂದು ಮೆಥಡ್.
ಬರ್ತಾ ಇತ್ತು.
ಅವನು ನಿರಪರಾಧಿ ಅಂತ ಹೇಳೋಕ್ಕೂ ಒತ್ತಡ ಪಡಬೇಕು. ಈಗಲೇ ಬಾಯಿ ಬಿಡ್ಬೇಕು ಹೇಳ್ದ.
ಹ್ಮ್.
ಇಲ್ಲ ಸರ್, ಒಂದು 300 ಕದ್ದಿದ್ದೀವಿ ಸರ್. ಒಂದು ನೈಟಲ್ಲಿ 8ರಿಂದ 10 ದಾಳಿ ಸ್ಟಾರ್ಟ್. ಕಳ್ಳ ಮಾಲ್ ತಗೊಂಡವನು ಇರೋದಕ್ಕೆ ಅವ್ನು ಕದೀತಾ ಇರೋದು. ನಿನ್ನನ್ನು ಮೊದಲು ಒಳಗಾಕ್ತೀನಿ, ಹುಷಾರು ತಿಳ್ಕೊಂಬಿಡು ಅಂತ ಹೇಳಿ ರಿವರ್ಸ್ ಹೊಡೆದ್ರು. ನಾನು NR Mohalla police ಸ್ಟೇಷನ್ಗೆ ಯಾವಾಗಲೂ ಅಲ್ಲೇ ರೋಡಿಸ್ಕೊಂಡಿದ್ದು.
ಹ್ಮ್.
ಅಲ್ಲಿದ್ದವರು ಅಷ್ಟು ಜನನು ನನ್ನ ಆಪ್ತ ಗೆಳೆಯರು ಮತ್ತು ಇವರೆಲ್ಲ.
ಹ್ಮ್.
ಆದ್ದರಿಂದ ಹೋದೆ. ಯಾವತ್ತಂದರೆ ಮಧ್ಯಾಹ್ನ ಹೋದೆ ಅವ್ರ ಸ್ಟೇಷನ್ಗೆ. ನಂದು ಯಾವುದೋ ಒಂದು ಕೇಸ್ ಇತ್ತು.
ಹ್ಮ್.
ನಮ್ಗೇನಾರು ಅಕಸ್ಮಾತ್ ನಮ್ಮ ಕೇಸಲ್ಲಿ ಏನಾರ ಸರಿಯಾಗಿ ಒಬ್ಬನ್ನ ವಿಚಾರಿಸ್ಬೇಕು, ಅದು ಮಾಡಬೇಕು ಅಂದರೆ ನಾನು ಅವ್ರಿಗೆ ತಗೊಂಡೋಗಿ ಕೊಟ್ಬಿಡೋದು, ನಮ್ಮ ರೌಡಿ ಸ್ಕ್ವಾಡ್ನವ್ರಿಗೆ.
ಓಕೆ. ಹ್ಮ್.
ಯಾಕೆಂದರೆ ದೇವರ ಎಕ್ಸ್ಪರ್ಟ್, ಎಲ್ಲ ಸೇರ್ಕೊಂಡು ಕರೆಕ್ಟಾಗಿ ಬಾಯಿ ಬಿಡಿಸ್ಬಿಡೋದು.
ಹ್ಮ್. Okay okay.
ಅದರಲ್ಲಿ ಅವ್ರು ಭಾಳ ನಿಷ್ಣಾತರಿದ್ದರು.
ಹ್ಮ್ ಹ್ಮ್.
ಅದಕ್ಕೆ ಎಂಥದ್ದು ವಿದ್ಯೆಗೆ ನಾವು ಕೈ ಮುಗಿಬೇಕು. ಅವರೆಲ್ಲ ಅವತ್ತು ನಮ್ಮ ಹಿತೈಷಿ ಸ್ನೇಹಿತರುಗಳು.
ನಿಜ ನಿಜ. ಖಂಡಿತ.
ನಾನು ನಮ್ಮವರಲ್ಲಿ ಯಾರೊಬ್ಬ ಪಿಕ್ ಪಾಕೆಟರ್ನ ಹಿಡ್ಕೊಂಬಂದಿದ್ರು, ಅವನು ಕರ್ಕೊಂಡು ಹೋದೆ.
ಹ್ಮ್.
ಅಷ್ಟೊತ್ತಿಗೆ ಯಾರೋ ಒಬ್ಬರಿಗೆ ಇವರು ರುಬ್ತಾ ಇದ್ರು.
ಹ್ಮ್.
ರುಬ್ಬುವಿಕೆ ಅಂದರೆ ಅದು ಹೇಳಬಾರ್ದು, ಆದರೆ ಆವತ್ತಿನ ಪೊಲೀಸಿಂಗಲ್ಲಿ ಅದು ನಡೀತಾ ಇತ್ತು.
ಎಸ್.
ಅವನ ಮೇಲೆ ಒಂದು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಒಂದು ಒತ್ತಡ ಕೊಟ್ಟರೆ ಸತ್ಯ ಆಚೆ ಬರೋ ಅಂತ ಒಂದು ಮೆಥಡ್.
ಬರ್ತಾ ಇತ್ತು. ಹ್ಮ್ ಹ್ಮ್.
ಅವನು ನಿರಪರಾಧಿ ಅಂತ ಹೇಳೋಕ್ಕೂ ಒತ್ತಡ ಪಡಬೇಕಿತ್ತು.
ಸೊ ಈ ರುಬ್ಬ ಕಾನ್ಸೆಪ್ಟ್ ಇದೆ.
ಇದೆ ಇದೆ. ನಮ್ಮದು ರುಬ್ಬ ಕಾನ್ಸೆಪ್ಟ್ ಇಲ್ಲ, ನಮ್ಮದು ಚರ್ನಿಂಗ್ ಔಟ್.
ಹಾ. <laughs>
ರುಬ್ಬಿದ್ರೆ ಹಾಕಿ ಇದಾಗೋಗ್ಬಿಡ್ತಾನೆ.
ಹಾ.
ಇವನ್ನ ಹೊಡೆದಂಗೆ
ಈ ಫಿಲಮ್ ಅಲ್ಲಿ ತೋರ್ಸೋ ರುಬ್ಬೋದೂನು ನಿಜವಾಗಿನೂ ಏನಾದ್ರು ರಿಲೆವೆನ್ಸ್ ಇದೆಯಾ?
ಆ ಥರ ಇಲ್ಲ ಮೇಡಮ್. ನಮ್ಮ ಪೊಲೀಸ್ ಮೆಥಡಲ್ಲಿ ಅಷ್ಟು ಹಾರ್ಶಾಗಿ ಯಾರು ಮಾಡಲ್ಲ.
ಹಾ.
ಬೇರೆ ಮೆಥಡ್ಸ್ ಇದೆ, ಬಾಯಿ ಬಿಡ್ಸೋಕೆ ಬೇರೆ ಮೆಥಡ್ಸೇ ಇದೆ.
ಹೌದಾ? ಓಕೆ ಓಕೆ.
ಇದು Churning out.
Correct correct.
ಹಿಂಗಂದ್ರೆ ಚರ್ನ್ ಔಟ್ ಆಗ್ತಾ ಇದ್ದಾಗ ಬೆಣ್ಣೆ ಆಚೆ ಬರುತ್ತಲ್ಲ, ಹಾಗೆ ಅವನಲ್ಲಿ ಇರೋದೆಲ್ಲ ಆಚೆ ಬರುತ್ತೆ.
ನಿಜ ನಿಜ, ಸತ್ಯ ಆಚೆ ಬರುತ್ತೆ. ಹ್ಮ್
ರುಬ್ಬೋದು ಅಂದ್ರೆ ಮೆತ್ಕೊಂಡು ಅವ್ನು ಅವನೇ ಹೊಡೆದು ಅವಸ್ಕೊಂಡ್ಬಿಡ್ಬೋದು. ಇದ್ರಲ್ಲಿ ಆ ಥರ ಆಗಲ್ಲ.
ಹ್ಮ್ ಹ್ಮ್ ಹ್ಮ್. ಓಕೆ
ಒಬ್ಬನ ಹಿಡ್ಕೊಂಡು ಯಾರೋ ವರ್ಕ್ ಮಾಡ್ತಾಯಿದ್ರು.
ಓಕೆ.
ಆಮೇಲೆ ನಾನು ನೋಡಿದ ತಕ್ಷಣ ನಮ್ಮ ಪುಟ್ಟಸ್ವಾಮಿಗೌಡ ಅಂತ ಇನ್ಸ್ಪೆಕ್ಟ್ರು, ನೋಡು ಸಾಹೇಬ್ರು ಬಂದರು, ಇವ್ರು ಬಂದರು ನರ್ಕ್ ಹಾಕ್ಬಿಡ್ತಾರೆ ಗೊತ್ತಾ, ಹುಷಾರು, ಈಗ 10 ನಿಮಿಷದಲ್ಲಿ ನೀನು ಅದೆಲ್ಲರೂ ಪೂರ್ತಿ ಒದ್ರು ಬಿಡಬೇಕು, ಇಲ್ಲಾಂದ್ರೆ ಮಗನೇ ಅಂತಂದ್ರು.
ಹ್ಮ್.
ಇನ್ನು ನನಗೆ ಇಂಟ್ರೊಡ್ಯೂಸ್ ಮಾಡಿರೋದೇ ಆ ರೀತಿ. ನಾನು ಸುಮ್ಮನೆ ನಿಲ್ಲಂಗೂ ಇಲ್ಲ.
ಹ್ಮ್, ಆವಾಜ್ ಹಾಕಿದ್ರಾ?
ಸರಿ, ಕಾಲು ಬೂಟ್ ಕಾಲಲ್ಲಿ ಹಾಕಿ ನಾಲ್ಕು ಬಡದೆ, ಸ್ಟ್ಯಾಂಪಿಂಗ್ ಅಂತ ಹೇಳ್ತಾರೆ, ಹಾಕಿ ಒದೆಯೋದು ಅವನು ಇದಕ್ಕೆ ತೊಡೆಗೆ ಭಾಳ ನೋವಾಗುತ್ತೆ ಶೂ ಕಾಲಲ್ಲಿ ಹೊಡೆದ್ರೆ.
ಹ್ಮ್ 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 ಹ್ಮ್. ನಿಜ ನಿಜ.
ಸ್ವಲ್ಪ ಅದನ್ನು ಕೊಟ್ಟಿದ್ದಾಯ್ತು.
ಹ್ಮ್
ಕೊಟ್ಟಿದ್ದ ತಕ್ಷಣ ಅವನು ನರಳದ. ಅಲ್ಲ, ಇನ್ನು ಇದಿಷ್ಟೇ ಅಲ್ಲ, ಇನ್ನೂ ಇದೆ ಕಾದಿದೆ, ಹೇಳ ಬಾಯಿ ಬಿಡು ಅಂತ ಅಂದೆ ನಾನು.
ಹ್ಮ್.
ಈಗ ಹುಲಿ ವೇಷ ಹಾಕೊಂಡು ಗರ್ಜಿಸ್ಬೇಕು ಗರ್ಜಿಸ್ಬೇಕಲ್ಲ, ಅದಕ್ಕೋಸ್ಕರ.
ಹುಲಿ ತರಾನೇ ಗರ್ಜಿಸ್ಬೇಕು. ಹಾ.
ಆಕ್ಚುಲಿ ನನಗೆ ಅವ್ರು ಏನು ಕೇಳ್ಕೊಂಬಂತಾರೆ ಅಂತ ಗೊತ್ತಿಲ್ಲ.
ಅವರು ಡೈಲಾಗ್ ಹೇಳಿದ್ರು, ನೀವು ಅದು ಆಕ್ಟ್ ಮಾಡಿದ್ರಿ.
ಅವ್ರು ಹೇಳಿದ್ರು ಅಂತ ನಾನೊಂದು ಅವರ ಪ್ರಚೋದನೆಗೆ ನಾನು ಒಳಗಾಗಿ ಆ ರೀತಿ ಮಾಡಿಬಿಟ್ಟೆ.
ನಿಜ ನಿಜ ನಿಜ.
ಅವನೇನು ಮಾಡ್ದ, ಆಮೇಲೆ ನಿಂತ್ಕೊಂಡು ನಾನು ಇದನ್ನ ಲಾಠಿ ತಗೊಂಡು ನಿಂತ್ಕೊಂಡೆ. ನಿಂತ್ಕೊಂಡಿದ್ದ ತಕ್ಷಣ ಅಷ್ಟೊತ್ತಿಗೆ ಅವನು ಅಷ್ಟೊತ್ತಿಗಾಗಲೇ ಮೆಲ್ಟ್ ಆಗಿದ್ದ. ಇಲ್ಲ ಸ್ವಾಮಿ ಹೇಳ್ಬಿಡ್ತೀನಿ, ಪೂರ್ತಿ ಹೇಳ್ಬಿಡ್ತೀನಿ ಅಂತ.
ಹ್ಮ್ ಹ್ಮ್
ಈಗಲೇ ಬಾಯ್ ಬಿಡ್ಬೇಕು ಹೇಳ್ದ.
ಹ್ಮ್
ಇಲ್ಲ ಸರ್, ಒಂದು 300 ಕದ್ದಿದ್ದೀನಿ ಸರ್. ಏನು 300? 300 ತಾಳಿ ತಾಳಿ ಕದಿಯಕ್ಕೆ ಸಾಧ್ಯ?
ಪಿಕ್ ಪಾಕೆಟ್. ಆ
300 ತಾಳಿ ಬರೀ ಬರೀ ಉಲ್ಟಾ ಹೊಡಿತೇನೆ ಮಗನೇ ಅಂತ ಮತ್ತೊಂದಷ್ಟು ಬಿದ್ದ ಏಟು.
ಅಯ್ಯೋ. ಹ್ಮ್
ಇಲ್ಲ ಸ್ವಾಮಿ ಹೇಳ್ಬಿಡ್ತೀನಿ.
ಹ್ಮ್
ಸರಿ ಹೇಳು. ಆ ಹಿಡ್ಕೊಂಡೆಲ್ಲ ಕೇಳಿದಾಗ ಅವನ್ದು ಏನು ಅಂತಂದರೆ ಒಳ್ಳೆ ಚೆನ್ನಾಗಿದ್ದ, ಅಷ್ಟು ಸ್ಪಷ್ಟವಾಗಿ ಇದು.
ಹ್ಮ್ ಹ್ಮ್
ಅವನು ಸಿಗಾಕೊಂಡಿರ್ತಾನೆ. ಅವ್ನು ಸಿಗಾಕೊಂಡಿದ್ದೇ ಸ್ಟ್ರೈಂಜ್.
ಹ್ಮ್
ಏನಾಗುತ್ತೆ, ಅಲ್ಲಿ ಸಂಗಮ್ ಥಿಯೇಟ್ರ್ ಹತ್ರ ಒಂದು ಲಾಡ್ಜ್ ಹತ್ರ ಯಾರಾದರೂ ಜಗಳ ಆಡ್ಬಿಡ್ತಾನೆ.
ಹ್ಮ್ ಹ್ಮ್
ಆ ಲಾಡ್ಜಲ್ಲಿ ಅವನು ಉಳ್ಕೊಂಡಿರ್ತಾನೆ. ಜಗಳ ಆಗುತ್ತೆ, ಹಿಡ್ಕೊಂಬರ್ತಾರೆ. ಜಗಳ ಆಯ್ತು ಅಂತ ಹೇಳಿ ಹಿಡ್ಕೊಂಬಂದ್ರು. ಪೊಲೀಸ್ ಸ್ಟೇಷನಿಗೆ ಬಂದಾಗ ಆಗ ಅವ್ನ ಜೋಬೆಲ್ಲ ಚೆಕ್ ಮಾಡಿದಾಗ 4 ತಾಳಿ ಸಿಗ್ತವೆ.
ಹ್ಮ್
ಸರಳ 4 ತಾಳಿಗಳು, ಚಿನ್ನದ ತಾಳಿ. ಅರೆ 4 ತಾಳಿ ಎಲ್ಲಿಂದ ಸಿಕ್ತು, ಎಲ್ಲಿ ಇದು ಅಂತ ಯಾರೋ ಮರ್ಡರ್ ಮಾಡೋದ, ಏನು ಮಾಡ್ದ ಅಂತ ಹೇಳಿ ಅಲ್ಲಿಂದ ರೌಡಿ ಸ್ಕ್ವಾಡ್ ತಗೊಂಡ್ಬಂದಿದ್ರು.
ಓಕೆ.
ಹೀಗಾಗಿ ಇದು ನಡೆದಿರೋದು ಈ ರೀತಿ. ಬಟ್ 4 ತಾಳಿನೂ ಭಾಳ ಅಪರೂಪ ಅಲ್ವಾ?
ಅಲ್ವಾ, ಯಾರು ಇಟ್ಕೊಂಡು ಜೋಬಲ್ಲಿ ಇಟ್ಕೊಂಡು ಓಡಾಡ್ತಿರ್ತಾರೆ ನಾಲ್ಕು ನಾಲ್ಕು ತಾಳಿನ?
ಯಾರಾದರೂ ಒಂದೇನೋ ಇದು ಮಾಡ್ಬೋದು.
ಹೌದು.
4 ತಾಳಿ ಸರ ಅಂದರೆ ಭಾಳ ಇಂಪಾರ್ಟೆಂಟ್ ಅದು.
ಹಾ.
ಆಮೇಲೆ ಅವಾಗ ವಿಚಾರದ 300 ಅಂತಂದ.
ಹ್ಮ್
300 ಅನ್ಹರ್ಡ್ ಆಫ್ ಅಂತ ಇಟ್ಕೊಳ್ಳಿ, ಸಾಧ್ಯನೇ ಇಲ್ಲ. ಹೆಂಗೆ ಕದೀತೀರ ಅದನ್ನ?
ಚಾನ್ಸೇ ಇಲ್ಲ ಅಂತ.
ಏನು ಚೈನ್ ಸ್ನ್ಯಾಚ್ ಮಾಡ್ಕೊಂಡು ಹೋಗ್ತಾರ, ಯಾವ ಥರ ಆಗುತ್ತೆ ಅಂತ.
ಹ್ಮ್
ಅದು ಕೆಲವರು ಆ ಥರ ಇರುತ್ತೆ, ಅವ್ರು ಏನೇನು ಕದ್ರೆ ಅದಕ್ಕೊಂದು ಸ್ಮಾರಕ ಆಗಿರಲಿ ಅಂತ ಸರ ಬರ್ಬಿಟ್ಟು ತಾಳಿ ಇಟ್ಕೊಳ್ಳೋದು ಅದಿರ್ಬೋದೇನೋ ಅಂತ ನಾವು ಊಹೆ ಮಾಡ್ದೋ.
ಅಯ್ಯೋ. ಹ್ಮ್ ಮತ್ತೆ ಹಾ.
ಅದು ಅಲ್ಲ, ಅವ್ರು ಕದಿಯೋದೇ ತಾಳಿ. ಆಮೇಲೆ ಅವನ್ನೆಲ್ಲ ಪೂರ್ತಿ ಎನ್ಕ್ವೈರಿ ಮಾಡಿದಾಗ ಅವನ ಕತೆ ಗೊತ್ತಾಯ್ತು.
ಹ್ಮ್
ಅವನು ಚಾಮರಾಜನಗರ ಜಿಲ್ಲೆಯವನು.
ಹ್ಮ್
ಅವನದೇನು ಅಂತಂದ್ರೆ, ಈ ತಾಂಡಗಳು ಅಲೆಮಾರಿ ಜನಾಂಗದವ್ರು ಇರ್ತಾರಲ್ಲ, ಇಲ್ಲೆಲ್ಲ ಹೊರಗಡೆ ಡೇರ ಗೀರ ಹಾಕೊಂಡು 10-12 ಗುಡಿಸ್ಲು ಕಟ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಅಂಥ ಗುಡಿಸ್ಲುಗಳಿಗೆ ನೈಟ್ ಟೈಮ್ ನುಗ್ಗೋದು.
ಹ್ಮ್ ಹೌದು ಪಾಪ.
ಎಲ್ಲ ಶ್ರಮಜೀವಿಗಳು. ರಾತ್ರಿ ಮಲಗಿದ್ರು ಅಂತಂದ್ರೆ ಬೆಳಗ್ಗೆನೇ ಎಚ್ಚರ.
ಹ್ಮ್
ಸೊ ಅಲ್ಲಿ ಹೋಗಿದೆ, ಇವನು ಹೆಂಗಸರು ಮಲಗಿರ್ತಾರಲ್ಲ, ಟಕ್ ಅಂತೇಳಿ ತಾಳಿ ಸರ ಕಟ್ ಮಾಡ್ಕೊಳ್ಳೋದು ಬರೋದು.
ಕಟ್ ಮಾಡಿ.
ತಾಳಿ ಸರ ಕಟ್ ಮಾಡೋದು ಬೇರೆ, ಅವನೇ ಒಂದು ಇನ್ಸ್ಟ್ರೂಮೆಂಟ್ ಇಟ್ಕೊಂಡಿದ್ದ.
ಹ್ಮ್
ಈ ಎಲೆಕ್ಟ್ರಿಕ್ ವೈರ್ ಕಟ್ ಮಾಡ್ತೀವಲ್ಲ, ಆ ಥರದ್ದು ಇಟ್ಕೊಂಡಿದ್ದ.
ಹ್ಮ್ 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 ಸುಮ್ಮನೆ ಅಂದ ತಕ್ಷಣ ಕಟ್ ಆಗ್ಬೇಕು.
ಕತ್ರಿ ಆದರೆ ಉದ್ದ ಏನೇನೋ ಇದಿರುತ್ತೆ, ಯಾಕಂದ್ರೆ ಚುಚ್ಚು ಬಿಡ್ಬೋದು ನೈಟ್ ಟೈಮು. ಇದಾದ್ರೆ ಹಿಂಗೆ ಕ್ಲಿಪ್ ಥರ ಇರುತ್ತೆ, ಹಾಕಿ ಅಂದ ತಕ್ಷಣ ಕಟಾರ್ ಅಂತ ಬಂದ್ಬಿಡುತ್ತೆ.
ಹ್ಮ್ ಕರೆಕ್ಟ್.
ಹೀಗೆ ಅವನು ಒಂದು ಸರಿ ಒಂದು ಯಾವ್ದಾರ ಒಂದು ಡೇರಾಗಳಿಗೆ ಹೋದರೆ ಒಂದು ನೈಟಲ್ಲಿ 8ರಿಂದ 10 ತಾಳಿ ಸರ ಕದಿಯೋದು. ಇವ್ರು ಹೆಂಡ್ತೀರು ಬೆಳಗ್ಗೆ ಎದ್ದು ನೋಡಿದ್ರೆ ಎಲ್ಲ ಗಂಡ ಕದ್ದು ಎಲ್ಲ ಮಾರ್ಕೊಂಡು ಕುಡ್ದವನೇ, ಏನೋ ಇಲ್ಲ ಅವ್ನು ರಕಾವಿ ಕೊಟ್ಟಿದ್ದಾನೆ ಅನ್ಕೊಂಡು ಅವ್ನ ಮನೇಲಿ ಜಗಳ ಆಡ್ಕೊಂಡಿರೋರು.
ಮಾಡ್ಕೊಂಡು ಕುಡ್ದ. ಛೇ ಪಾಪ. ಹ್ಮ್
ಆಮೇಲೆಲ್ಲ ಜಗಳ ಆಡಿದ್ರೆ ಇಡೀ ಅವ್ರ ಏರಿಯಾದಲ್ಲೇ ಅವರ ಒಟ್ಟು ತಂಡದಲ್ಲೂ ಅದೇ ಥರ ಆಗೋಗ್ಬಿಟ್ಟಿರುತ್ತೆ.
ಎಲ್ರ ಮನೆ ಕತೆ ಇದೇ ಆಗಿರುತ್ತೆ. ಓಕೆ.
ಆಮೇಲೆ ಯಾರು ಏನು ಅಂತ ಅವರು ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಬರೋಕ್ಕೆ ಹೋಗ್ತಾರೆ. ಎಲ್ಲ ಅಲಮಾರಿಗಳು ಹಂಗೆಲ್ಲ ಇರುತ್ತೆ. ಹೀಗೆ ಅವರು ಒಂದು ಕಡೆ ಕಳ್ತನ ಮಾಡಿದ್ರೆ ಇನ್ನೊಂದು ಸರಿ ಬರೋದಿಲ್ಲ. ತೊಟ್ಟ ಬಾಣವ ತೊಡದಿರುವಂಥ ಧೀರ ಅವನು.
ಧೀರನ್ ಕತೆ ನೋಡ್ಬೇಕಿಲ್ಲಿ.
ಹೌದೌದು, ಅವನು ಒಂದು ಸರಿ ಇಲ್ಲಿ ಕಳ್ತನ ಮಾಡೋದ್ಮೇಲೆ ಬೇರೆ ಕಡೆ ಹೋಗ್ತಾನೆ.
ಹಾ, ಮತ್ತಲ್ಲಿ ಕಾಲಿಡಲ್ಲ.
ಹೀಗೆ ಅದಕ್ಕೆ ಐದು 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 ಜಿಲ್ಲೆಗಳನ್ನು ಅವನು ಮಾಡಿರೋದು.
ಹ್ಮ್ ಹ್ಮ್
ಒಂದೊಂದು ಕಡೆ ಮಾಡಿ ಹೋಗೋದು ಮಾಡೋದು. ಇದರಲ್ಲಿ ಬಹಳ ವಿಚಿತ್ರವಾದ್ದು ಅಂತಂದರೆ, ಒಂದು ಕಡೆನೂ ಕೇಸ್ ರಿಜಿಸ್ಟರ್ ಆಗಿರೋದು.
ಅಯ್ಯೋ.
ಪಾಪ ಬಡವರು ಹೋಗ್ತಾರೆ, ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ, ಅದೆಲ್ಲ ತೀರ್ಮಾನ ಮಾಡ್ಕೊಂಡು ಹೋದರೆ ಆಯ್ತು ಬಿಡು, ಅದೆಲ್ಲ ಮಾಡೋಣಂತೆ ಅಂತ ಹೇಳಿ ಉದಾಸೀನವಾಗಿ ಮಾತಾಡಿ ಸುಮ್ಮನೆ ಅರ್ಜಿ ಗಿರ್ಜಿ ಇದ್ರೆ ಬರ್ಸ್ಕೊಂಡಂಗೆ ಮಾಡಿಬಿಟ್ಟು ಕೇಸೇ ರಿಜಿಸ್ಟರ್ ಮಾಡಿರೋದಿಲ್ಲ.
ಅಯ್ಯಯ್ಯೋ.
ಈ ಥರ ಇದಾಗಿರುತ್ತೆ. ಒಟ್ಟಲ್ಲಿ ಎಲ್ಲ ಸರಿಯಾಗಿ ಎನ್ಕ್ವೈರಿ ಮಾಡಿದಾಗ 367 ಸರಾನ ಕದ್ದಿರೋದು ಲೆಕ್ಕಕ್ಕೆ ಗೊತ್ತಾಗುತ್ತೆ.
ಕದ್ದಿರೋದು ಲೆಕ್ಕಕ್ಕಿರೋದು ಅದು.
ಯಾಕಂದ್ರೆ ಅದಕ್ಕೆ ಕದ್ದಿರೋದು ಹೌದು ಲೆಕ್ಕ, ಯಾಕಂದ್ರೆ ಇವನು ಇಂತಿಂಥ ಕಡೆ ಎಷ್ಟು ಕದ್ದಿದ್ದೆ, ಇಂತಿಂಥ ಕಡೆ ಎಷ್ಟು ಕದ್ದಿದ್ದೆ.
ಹಾ ಹಾ ಹಾ.
ಸರಿ, ಅಲ್ಲಿಗೆ ಮತ್ತೆ ಕರ್ಕೊಂಡೋಗಿ ಅವ್ರನ್ನ ವಿಚಾರಿಸಿದಾಗ ನಮ್ಮಲ್ಲಿ ಅವಾಗ 6 ಹೋಗಿತ್ತು ಸ್ವಾಮಿ, 6 ಸೀಟು.
ಹ್ಮ್ ಹ್ಮ್ ನಿಜ ಗೊತ್ತ.
ಈ ನಮ್ಮಲ್ಲಿ ಈ ಕೂಲಿ ಕೆಲಸದವರೆಲ್ಲ ಮಾತಾಡ್ಬೇಕಾದ್ರೆ ಕಾಫಿ ಎಷ್ಟು ಬೇಕು ಅಂದರೆ 4 ಸೀಟು ಅಂತಾರೆ.
ಹೌದು ಹೌದು ಹೌದು.
ಇವನು ಅದೇ ಥರ ಸೀಟು ತಾಳಿ 6 ಸೀಟ್ ಹೋಗೈತೆ, ಇನ್ನು 5.
ತಾಳಿ 6 ಸೀಟ್ ತಾಳಿ. ಹಾ.
ಆಮೇಲೆ ಈ ಥರ ಲೆಕ್ಕ ಹಾಕಿದಾಗ 367 ಆಯಿತು. ಸೊ ಎಲ್ಲಿ ಮಾರಿದ್ಯಾ? ಕದ್ದಿರೋದಂತೂ ಗೊತ್ತಾಯಿತು, ಆದರೆ ಕೇಸು ರಿಜಿಸ್ಟರ್ ಆಗಿಲ್ಲ, ಆದರೆ ಕದ್ದಿರೋದು ನಮಗೆ ಕನ್ಫರ್ಮ್ ಆಯಿತು. ಆಮೇಲೆ ಅವಾಗ ಕಸ್ತೂರಿ ರಂಗನ್ನು ಇಲ್ಲಿ ಕಮಿಷನರ್ ಆಗಿದ್ರು. Is known for honesty, integrity and outstanding officer.
hmm ಹೌದು. ನಮ್ಮ ಮಾಧ್ಯಮದಲ್ಲಿ ಮಾತಾಡಿದ್ದಾರೆ sir Kasturi Rangan sir.
ಹೌದಲ್ಲ? ಹಾಂ, ಅವ್ರು ಯಾರೇ ಮಾಡಿದವರು, ಆ್ಯಂಟಿ ನೋಟಿಸ್ ಸ್ಕ್ವಾಡ್ನ ಪ್ರಾರಂಭ ಮಾಡಿಸಿದವರೇ ಅವರು.
Anti rowdy squad ಹೇಗಾಯ್ತು ಅದನ್ನ. ನಿಜ. ಹೌದು.
ಆವಾಗ ಅವ್ರೇನು ಮಾಡಿದ್ರು, ಇಲ್ಲ ರೀತಿ ಪತ್ತೆ ಮಾಡಬೇಕು ಅಂತ.
ಹ್ಮ್.
ಆವಾಗ ಹೊಸದಾಗಿ ಕೇಸ್ ರಿಜಿಸ್ಟರ್ ಮಾಡಿಸಿದ್ರು.
ಓ ಓಕೆ.
ಕಂಪ್ಲೇಂಟ್ಸ್ ಎಲ್ಲ ತಗೊಂಡು ಇಷ್ಟಿಷ್ಟು ಕಳ್ತನ ಆಗಿದೆ ಅಂತ ಹೇಳಿ.
ಹ್ಮ್
ಆಮೇಲೆ ರಿಕವರಿ ಮಾಡಬೇಕು. ರಿಕವರಿ ಮಾಡೋದು ತುಂಬ ಕಷ್ಟ.
ಹ್ಮ್
ಯಾಕಂದರೆ ಕದ್ದಿರೋನು ಈಗ ಅವನು ಅಡ ಇಟ್ಟಿದ್ದಾನೆ ಅಂತಂದರೆ ಅದನ್ನು ಕೊಡೋಕ್ಕೆ ಕಷ್ಟ.
ಹ್ಮ್ ಹ್ಮ್.
ಇದರಲ್ಲಿ ಅವನು ಕದ್ದಿದ್ದಾನೆ ಅಂದರೆ ಅವ್ರದ್ದೊಂದು ಅಸೋಸಿಯೇಷನ್ ಮಾಡ್ಕೊಂಡಿದ್ದಾರೆ ಸರಾಫ್ ವರ್ತಕರು.
ಹಾ, ಜುವೆಲ್.
ಈ ಅಸೋಸಿಯೇಷನ್ ಮಾಡಿದ್ದಾನೆ ಅಂದರೆ ಅದು ಅವ್ರ ಅವ್ಯವಹಾರ ಮುಚ್ಕೊಳ್ಳೋಕ್ಕೋಸ್ಕರ ಗುಂಪು ಅದಷ್ಟೇ.
ಪ್ರೊಫೆಷನಲ್ ಗ್ರೂಪ್ ಅದು. ನಿಜ ನಿಜ.
ಆಮೇಲೆ ಎಲ್ಲರೂ ಬಂದ್ಬಿಟ್ರು, ಅದೇಂಗೆ ಸರ್ ಕಳ್ಳದ ಮಾತು ನೀವು ನಂಬ್ತೀರ, ನಾವೆಲ್ಲ ಮರ್ಯಾದೆಗೆ ನಾವಿಲ್ಲಿ ವ್ಯವಹಾರ ಮಾಡ್ತಾ ಇದ್ದೀವಿ, ಚಿನ್ನ ಬೆಳ್ಳಿ ವ್ಯಾಪಾರ ಮಾಡ್ತಿರೋರು, ನಮ್ಗೆ ಯಾಕೆ ಬೇಕು ಸರ್ ಆ ದರಿದ್ರ ಅಂತ ಈ ಥರ ಪುರಾಣ ಪುಣ್ಯ ಪುರುಷರ ಥರ ಮಾತಾಡ್ತಾ ಇದ್ದಾರೆ.
ಹಾ. ಹ್ಮ್. ಹಾ.
ಸರಿ, ಆದರೂ ಸ್ಟ್ರೈಕೇ ಆಗೋಗ್ಬಿಡ್ತು ಅವ್ರದ್ದು.
ಓ
ಎಲ್ಲ ಸುಮ್ಮನೆ ಬೇಕು ಅಂತ ಪೊಲೀಸ್ನವರು ಹ್ಯಾರಸ್ ಮಾಡ್ತಾ ಇದ್ದಾರೆ ಅಂತ.
ಓಕೆ.
ಬಟ್ ಆ ಥರ ಅವ್ರು ಏನೇ ಗಲಾಟೆ ಮಾಡಿದ್ರು ರಿಕವರಿ ಮಾಡುವಂಥ ಆಫೀಸರು ಇಂಟೆಗ್ರಿಟಿ, ಆನೆಸ್ಟಿ ಮತ್ತು ಅಪ್ರೈಟ್ನೆಸ್ ಇದ್ದಾಗ ಮಾತ್ರ ಅಳಾಡ್ಸೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ತಮ್ಮಯ್ಯನವರು ಆ ಥರದ ಒಂದು ಕ್ವಾಲಿಟಿ ಇದ್ದಂಥ ಮನುಷ್ಯ.
ಹ್ಮ್ ಹ್ಮ್.
ಡೆಫಿನೆಟ್ ಆಗಿ ನೀವು ಅವ್ರ ಬಗ್ಗೆ ಯಾವ ಥರ ಹೇಳಿದ್ರು ಅವ್ರು ಅದರಲ್ಲಿ ಅವ್ರನ್ನ ಬಗ್ಸಕ್ಕಾಗದೇ ಇರೋಂಥ ಮನುಷ್ಯ, ಒಂದು ಇಂಟಿಗ್ರಿಟಿ ಇದ್ದಂಥವ್ರು.
ಗೊತ್ತಾಯ್ತು.
ಆಮೇಲೆ ಅದ್ರ ಮೇಲಧಿಕಾರಿಯಾಗಿ ಕಸ್ತೂರಿ ರಂಗನ್ ಇದ್ದಾರೆ.
ಹ್ಮ್.
ಈ ಆನೆಸ್ಟಿಯ ಶಕ್ತಿ ಗೊತ್ತಾಗದೆ ಇಂಥ ಕಡೆ.
100 ಪಟ್ಟಾಗೋಗುತ್ತೆ, 1000 ಪಟ್ಟಾಗೋಗುತ್ತೆ ಇವಾಗ ಅದು.
ಇವ್ರಿಗೆ ಏನಾದ್ರು ಮಾಡಿ ಏನಂದರೆ ಸ್ವಲ್ಪ ದುಡ್ಡು ಕೊಟ್ಟು ಅಲ್ಲೇ ಅಡ್ಜಸ್ಟ್ ಮಾಡೋಣ ಅಂತ ಬಂದು ಇದು ಮಾಡಿದ್ರು, ಒಪ್ಪಲಿಲ್ಲ.
ಹ್ಮ್. ನಡೀಲಿಲ್ಲ.
ಅಲ್ಲ ಸರ್, ನೀವು ಇದು ಹೇಳ್ತಾ ಇದ್ದೀರಲ್ಲ ಹಾಗೆ ಹೀಗೆ ಅಂತಂದರು. ಏನು ಮಾಡಿದ್ರು ಬಿಡೋದಿಲ್ಲ. ಇಲ್ಲ ಅಂದರೆ ಮಗನೇ ನೀನು ಇದೆಯಾ, ಕಳ್ಮಾನ್ ತಗೊಳ್ಳೋನಿರೋದಕ್ಕೆ ಅವ್ನು ಕದೀತಾ ಇರೋದು, ನಿನ್ನನ್ನು ಮೊದಲು ಒಳಗೆ ಹಾಕ್ತೀನಿ, ಹುಷಾರು ತಿಳ್ಕೊಂಬಿಡು ಅಂತ ಹೇಳಿ ರಿವರ್ಸ್ ಮಾಡಿದ್ರು.
ಹ್ಮ್.
ಆ ರೋಫ್ದಾರಿಕೆಗೆ ಬಗ್ಗಿದ್ರು ಎಲ್ಲರೂ.
ಓಕೆ.
ಆಮೇಲೆ ನಾವಲ್ಲ ಸರ್, ಅವನು ಬೇರೆಯವ್ರಿಗೆ ಕೊಡ್ತಾ ಇದ್ದಾನೆ, ಬೇರೆಯವ್ರಿಗೆ ಕೊಟ್ಟಿರೋದು ನಮ್ಮ ಹೆಸರು ಸುಳ್ಳು ಹೇಳಿದಾನೆ ಅಂತ.
ಹ್ಮ್. ಹ್ಮ್.
ಆಯ್ತು, ಯಾರು ಯಾರು ರಿಸೀವ್ ಮಾಡ್ತಾ ಇದ್ದಾರೆ ಹೇಳು ಅವ್ರ ಹೆಸರು.
ಯಾರಿಗೆ ಕೊಟ್ಟಿದ್ದಾನೆ ಹಾಗಾದ್ರೆ? ಹ್ಮ್.
ಅದನ್ನ ಮೊದಲು ಇವ್ರು ಯಾರು ಹೇಳಕ್ತಾ ಇರಲಿಲ್ಲ.
ಅಲ್ಲಿ ಒಗ್ಗಟ್ಟು.
ಅಲ್ಲಿ ಒಗ್ಗಟ್ಟು, ಅಲ್ಲಿ ಆ ಕಳ್ಳ ಇನ್ನೊಬ್ಬ ಕಳ್ಳನ ನೀನು ರಕ್ಷಿಸ್ತಾ ಇದೆಯಾ, ಅದು ಅದೇ ಅದಕ್ಕಾಗತ್ತೆ.
ಹಾ.
ಕೊಡ್ಲೇಬೇಕು, ಕೊಡೋಕ್ಕಾಗಲ್ಲ ಅಂದರೆ ಇವನಿಗೆ ಫಿಕ್ಸ್ ಮಾಡೇ ನಾವು ಹೋಗೋದು ಮುಂದಕ್ಕೆ.
ಹ್ಮ್. ಹ್ಮ್.
ಆವಾಗೆಲ್ಲ ರಾಜಿಗೆ ಬಂದರು. ಸರಿ, ಒಟ್ಟು 7 ಜನಕ್ಕೆ 7 ಅಂಗಡಿಗಳಲ್ಲಿ ಅವ್ರು ಕೊಟ್ಟಿರ್ತಾನೆ.
ಅದು ಎಲ್ಲ ಈ ಊರಲ್ಲೇನಾ?
ಇಲ್ಲ, ಮೈಸೂರು, KR ನಗರ, ಆಮೇಲೆ ಇದರಲ್ಲಿ ಚಾಮರಾಜನಗರದಲ್ಲಿ ಒಂದು ಕಡೆ, ಹಾಸನದಲ್ಲಿ ಒಂದು ಕಡೆ.
ಹ್ಮ್. ಸೊ ಎಲ್ಲೋ ಕಳ್ತನ ಮಾಡಿ ಇನ್ನೆಲ್ಲ ಹೋಗಿ ಮಾರ್ತಿದ್ರು,
ಅವರು ತಗೊಳ್ಳಂಥ ಇವ್ರುಗಳಿಗೆ ಅವ್ರಿಗೆ ಮಾತ್ರ ತಗೊಂಡೋಗಿ ಮಾರೋರು.
ಸೆಟ್ ಮಾಡ್ಕೊಂಡಿರೋ ಒಂದಷ್ಟು ಜನಕ್ಕೆ. ಓಕೆ.
ತಗೊಂಡೋಗಿ ಕೊಟ್ಬಿಟ್ರೆ ಅವನು ಎಷ್ಟೋ ದುಡ್ಡು ಕೊಡೋರು, ಇವರು ಅದನ್ನು ತಿಂದುಕೊಂಡು ಗುಂಡ್ಗಿದ್ದಾರೆ.
ಹ್ಮ್. ಹ್ಮ್. <laughs> ಓಕೆ.
ಹೀಗಾಗಿ ಹೋಗಿ ಇವ್ರಿಗೆ ಅಸೋಸಿಯೇಟ್ಸ್ ಇದ್ದಾರೆ ಅಂದರೆ ಇಲ್ಲ, ಇವನು ಒಬ್ಬನೇ, ಯಾರೊಬ್ಬರ ಸಹಾಯನೂ ಇಲ್ಲ, ಏನಿಲ್ಲ, ಅವನೇ ಪ್ಲ್ಯಾನರು, ಅವನೇ ಎಕ್ಸಿಕ್ಯೂಟರ್, ಆ ಥರ.
ಒಬ್ಬನೇ? ಅದೇ ಅದೇ. ಓಕೆ.
ಆಮೇಲೆ ಎಲ್ಲ ವಸೂಲಿ ಮಾಡಿದ್ದಾಯ್ತು. ಯಾಕೆಂದರೆ ಸರಾಫ್ ವರ್ತಕರು ತೀರಾ ಬರೋಕ್ಕಾಗಲಿಲ್ಲ, ಯಾಕಂದರೆ ಎಲ್ಲ ಅವೆಲ್ಲ ಕಳ್ಳಗೈಗಳೇ ಅಂತ ಗೊತ್ತಿತ್ತು.
ಹ್ಮ್ ಹ್ಮ್ ಹ್ಮ್.
ಯಾಕಂದರೆ ಹಿಂದಿನ ಅನೇಕ ಕೇಸ್ಗಳಲ್ಲಿ ಅವರು ರಿಸೀವರ್ಸ್ ಆಗಿದ್ದರು.
ಓಕೆ.
ಸರಿ, ಹಳೆ ಕೇಸು ಎಲ್ಲ ಸೇರಿಸಿ ಹಾಕ್ತೀವಿ, ಇದಿಷ್ಟೇ ಅಲ್ಲ ಸುಲಿಗೆಗೂ ಕೇಸ್ ನಿನ್ಗೆ ಹಾಕ್ತೀನಿ, ಕಳ್ಳನ ಹತ್ರ ಸುಲಿಗೆ ಮಾಡಿದ್ಯಾ ಅಂತ ಕೇಸ್ ಹಾಕ್ತೀನಿ ಅಂತ ಹೆದರ್ಸರು, ಬಗ್ಗದ್ರು.
ಹ್ಮ್. ಹ್ಮ್. ಓಕೆ.
ಕೊನೆಗೆ ತಾಳಿಗಳು ರೆಡಿ ಮಾಡಿಸ್ಬೇಕು.
ಹ್ಮ್.
ಈಗ ನೋಡಿ, ಇಲ್ಲೊಂದು ಮಾತು ನಾನು ಹೇಳಬೇಕು. ಈಗ ಯಾವ್ದಾದ್ರು ಕಳ್ತನ ಆದವ್ರ ಮನೆಯಲ್ಲಿ ಅವ್ರೇನು ಮಾಡ್ತಾರೆ, ಒಡವೆ ನೀವೇ ಮಾಡಿಸಿ ಅಂತಂತಾರೆ.
ಹ್ಮ್.
ಅವ್ರೇನು ಮಾಡ್ತಾರೆ, ಒಡವೆ ಅಂತಂದರೆ ಕಳ್ತನ ಮಾಡಿರೋಂಥ ಪದಾರ್ಥನ ಅವ್ರಿಗೆ ಕೊಟ್ಟರೆ ತಕ್ಷಣ ಅದನ್ನು ಕರಗಿಸ್ಬಿಟ್ಟು ಗಟ್ಟಿ ಮಾಡ್ತಾರೆ.
ಹಾ, correct.
That is called ingot ಅಂತ ಹೇಳ್ತಾರೆ.
ಓಕೆ.
ಚಿನ್ನದ ಗಟ್ಟಿ ಮಾಡಿಬಿಡ್ತಾರೆ.
ಹ್ಮ್.
ಚಿನ್ನ ತನ್ನ ಒರಿಜಿನಲ್ ಫಾರ್ಮಲ್ಲಿ ಇರೋದೇ ಇಲ್ಲ.
ಹ್ಮ್.
ಕೋರ್ಟ್ ಅದನ್ನು ಒಪ್ಪೋದೇ ಇಲ್ಲ. ಚಿನ್ನದ ಗಟ್ಟಿ ತಗೊಂಡೋಗ್ಬಿಟ್ಟು ಇದೇ ಸರ್ ಇದು ಕದ್ದಿದ್ದು ಅಂದರೆ ಅದೇ ಆಗಿರ್ಬೇಕು.
ಹೌದು. ಒಪ್ಪಲ್ಲ.
ಹೀಗಾಗಿ ಅದರ ಪ್ರತಿಕೃತಿನ ಮಾಡಿಸ್ಕೊಡ್ಬೇಕಾಗುತ್ತೆ.
ಹ್ಮ್.
ಪತ್ತೆ ಮಾಡಿದಾಗ ಏನು ಮಾಡ್ತಾರೆ, ಕಳ್ತನ ಆದವ್ರಿಗೆ ನೋಡಿ ನೀವು ಯಾವ ಥರ ಮಾಡಿಸಿದ್ರಿ ಅದೇ ಥರ ನೀವು ಮಾಡಿಸಿ, ಇದು ನಮ್ಮದು ಅಂತ ಐಡೆಂಟಿಫೈ ಮಾಡಿ ರಿಕವರಿ ಮಾಡ್ತೀವಿ.
ಮಾಡ್ತೀವಿ ಅಂತ.
ಇವ್ರಿಗೆ ಅಲ್ಲಿ ಪತ್ತೆ ಆಗೋ ತನಕ ಸುಮ್ಮನೆ ಮಿಣ್ಣಿಗಿರ್ತಾರೆ, ನಮ್ಮ ಕೈಲೇ ಮಾಡಿಸ್ತಾ ಇದ್ದಾರೆ ಪೊಲೀಸ್ನವರು ಅಂತ. ಅದು ಬೇರೆ ಚೌಕಾಸಿ.
ಛೇ.
ಯಾಕೆಂದ್ರೆ ಕೋರ್ಟಿಗೆ ಅದು ಕೇಳುತ್ತೆ.
ಅದೇ ತರ ಇರ್ಬೇಕಲ್ಲ ಅದು.
ಅವಾಗ ಹೌದು, ಯಾವುದೋ ಒಬ್ಬಮ್ಮ ಆ ಥರ ಗಲಾಟೆಗೆ ಬಿದ್ದಿದ್ರು.
ಹೌದು. ಹ್ಮ್.
ಅಲ್ಲಮ್ಮ, ಈಗ ಅವ್ರ ಹತ್ರ ನಾವು ಈ ಥರ ಚಿನ್ನದ ಗಟ್ಟಿ ತಗೊಂಡಿದ್ದೀವಿ, ಇದೇ ಥರನೇ ಕೋರ್ಟಿಗೆ ಕೊಡ್ತೀವಿ, ಕೋರ್ಟು ನಿಮ್ದಲ್ಲ ಅಂತ ಹೇಳ್ತೀವಿ, ನಿಮ್ದು ಅಂತ ಒಡವೆ ಥರ ಇಲ್ಲ ಅಂತ ಹೇಳಿ ಮತ್ತೆ ಕಳ್ಳಂಗೆ ವಾಪಸ್ ಕೊಡುತ್ತೆ.
ಹ್ಮ್.
ಬೇಕಾದ್ರೆ ನಿಮ್ಮ ಲಾಯರ್ನು ಕೇಳ್ಕೊಂಡು ಬಂದು ಮಾಡಿಸಿ. ಆಗ ಹೋಗಿ ಕ್ಲೀನಾಗಿ ಮಾಡಿಸ್ಕೊಂಡು, ಇಲ್ಲದಿದ್ರೆ ಒಪ್ಸೋದೇ ಕಷ್ಟ.
ಒಪ್ಕೊಂಡ್ರು, ಮಾಡಿಸ್ಕೊಂಬಂದ್ರ? ಹ್ಮ್.
ಇಲ್ಲೇನಾಯಿತು, ಮಾಡಿಕೊಟ್ರು. ಅವತ್ತು ನನಗೆ ಇವತ್ತು ಜ್ಞಾಪಕ ಇದೆ, ಎಲ್ಲ ಒಪ್ಪಂದ ಆಗಬೇಕಾದ್ರೆ ಪೊಲೀಸ್ನವ್ರಿಗೂ ಸರಾಫ್ ವರ್ತಕರಿಗೂ ಒಪ್ಪಂದ ಆಯಿತು.
ಹ್ಮ್.
ಆಯಿತು, 367 ತಾಳಿಗಳನ್ನು ಮಾಡಿಸ್ಕೊಡ್ತೀನಿ ಅಂತ.
ಅಯ್ಯಪ್ಪ. ಹ್ಮ್.
ಆಗ ತಮ್ಮಯ್ಯನವರು ಇನ್ನೊಂದು ಪಾಯಿಂಟ್ ಹಾಕೊಂಡು ಕೂತ್ಕೊಂಡ್ರು.
ಹ್ಮ್.
ಏನು ಅಂತಂದರೆ, 367 ಮಚ್ಚ ಕರೆಕ್ಟಾಗಿರಬೇಕು.
ಹ್ಮ್.
ಮಚ್ಚ ಸರಿ ಇರಲಿಲ್ಲ ಅಂದರೆ ನಿನಗೆ ಯಾವ ಕಾರಣಕ್ಕೂ ನೀನು ಕೊಟ್ಟಿದ್ಯಾ ಅಂತ ಬಿಡೋದಿಲ್ಲ, ನಿನ್ನೂ ಸೇರಿಸ್ತೀನಿ, ಹಂಗೆ ಹಿಡ್ಕೊಂಡ್ಬಿಟ್ರು.
ಹ್ಮ್.
ಅಲ್ಲ ಸರ್, ಅದೇ ಆಯ್ತು ಮಚ್ಚ ಅಂದ. ಅದು ನನಗೂ ಆ್ಯಕ್ಚುಲಿ ಮಚ್ಚ ಅಂದ್ರೆ ಏನು ಅಂತ ಗೊತ್ತಿರಲಿಲ್ಲ.
ಏನು sir?
That is the purity of the gold.
Gold.
ಈಗ 24 ಕ್ಯಾರೆಟು ಅಪರಂಜಿ, 22 20 ಈ ರೇಂಜಲ್ಲಿ ಇರಬೇಕು.
ಹ್ಮ್. ಹೌದು.
ಇವರಿಗೆ ಕೊಡ ಅಂದ್ರೆ 16 ಕ್ಯಾರೆಟ್ ಹಿತ್ತಾಳೆ ಮಾಡ್ಬಿಟ್ಟು ಕೊಟ್ಬಿಡ್ತಾರೆ.
ಬಣ್ಣ ಹಾಕಿ ಹಿತ್ತಾಳೆ ಅಂತ ಏಳ್ಸ್ಬಿಟ್ಟು ಕೊಡ್ತಾರೆ.
ಸೊ that is not, ಅದು ಸರಿ ಅಲ್ಲ.
Right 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 right.
ಅದಕ್ಕೆ ಅವ್ರೇನು ಮಾಡಿದ್ರು, ಅದು ಕರೆಕ್ಟಾದ ಮಚ್ಚ ಇದ್ರೆ ಮಾತ್ರ ತಗೊಳ್ತೀನಿ, ಇಲ್ಲ ಅಂದ್ರೆ ಇಲ್ಲ.
ಯಪ್ಪ.
ಆಮೇಲೆ ಅದು ಆ ಥರ ನೋಡಿ, ಅದು ಅದೇ ಆನೆಸ್ಟಿಯ ಸಿನ್ಸಿಯಾರಿಟಿಯ ಶಕ್ತಿ ಅದು.
ನಿಜ. ಕರೆಕ್ಟ್.
ಸುಮ್ಮನೆ ಲಘುವಾಗಿ ಮಾತಾಡ್ಬಿಡ್ತಾರೆ, ರಿಕವರಿ ಮಾಡ್ಬಿಟ್ರಂತೆ. ಅದು ದಬ್ಬಾಳಿಕೆ ಅಂದ್ರೆ ಉಪಯೋಗ ಇಲ್ಲ, ಇದು ನಿಜವಾದ ದಬ್ಬಾಳಿಕೆ, ಕರೆಕ್ಟಾಗಿ ಕೊಡಬೇಕು.
ಯಪ್ಪ.
ಸರಿ, 367 ಆಯಿತು.
ಯಪ್ಪ.
ಆಮೇಲೆ ಮತ್ತವ್ರೇನು ಮಾಡಿದ್ರು, ಅಲ್ಲಿ ಡಿಫೆನ್ಸ್ ಲಾಯರ್ ಅಲ್ಲಿ ಬೇರೆ ಶುರು ಮಾಡ್ದ, ಇವ್ರಿಗೆ ಚಿನ್ನದ ಒಡ ತಾಳಿ ಮಾಡಿಸೋಂಥ ಶಕ್ತಿನೇ ಇಲ್ಲ, ಯಾವುದೋ ತಗಡಿಂದು ಪಗಡಿಂದು ಬೆಳ್ಳಿದು ಪಳ್ಳಿದು ಮಾಡ್ಕೊಂಡಿದ್ದಾರೆ, ಇದು ಪೊಲೀಸ್ನವರು ನಮ್ಮ ಇವ್ರ ಹತ್ರ ಬಲವಂತವಾಗಿ ವಸೂಲು ಮಾಡಿದ್ದಾರೆ.
ಹ್ಮ್. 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 ಓಹೋ ಹೋ.
ಆಮೇಲೆ 367 ತಾಳಿಗಳನ್ನು ಬೇಕಾದ್ರೆ ತೆಗೆದು ನೋಡಿ, ಅಷ್ಟು ಒಂದೇ ಥರ ಇದೆ, ಈ ಅಲೆಮಾರಿ ಜನಾಂಗದವರು ಒಂದೇ ಥರ ಮಾಡಿಸ್ತಾರ ಅಂತ ಅದು ಬೇರೆ ವಾದ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರು.
ಅಯ್ಯಯ್ಯೋ. ಹಾಂ.
ಓ, ಇದ್ಯಾಕೋ ಕೇಸು ಉಲ್ಟಾಗ್ಬಿಡುತ್ತೆ, ಮಾಡಿದ್ದೆಲ್ಲ ವೇಸ್ಟ್ ಆಗುತ್ತೆ ಅಂತ ಹೇಳಿ ಮತ್ತು ಅದಕ್ಕೆ ಇನ್ನೇನೋ ಒಂದು ಮೆಥಡ್ ಹಾಕಿ, ಅದೇನಾರು ನೀವು ಆ ಥರ ಮಾಡ್ತು ಅಂದರೆ ಇನ್ನೊಂದು ರೆಡಿಯಾಗಿದೆ ಕೇಸು, ಮಗನೇ ಅದ್ರಲ್ಲಿ ಹೋಗೇ ಹೋಗ್ತೀರಾ, ನಿಮ್ಮ ಲಾಯರಿಗೆ ಬಾಯಿ ಮುಚ್ಕೊಂಡ್ರೆ ಕೇಳಿ ಅಂತ ಮತ್ತೆ ಬೆದರಿಕೆ ಹಾಕಿ ಅಲ್ಲಿಗೆ ಕೇಸು ಇವರ ಒಡವೆಗಳನ್ನೆಲ್ಲ ಇವರು ಕೊಡಿಸಿದ್ದಾಗುತ್ತೆ.
ರಿಸಾಲ್ವ್ ಮಾಡಿಸಿ. ಓಕೆ. ಬಟ್ ಇಲ್ಲಿ ಇನ್ನೊಂದು ನೋಡ್ಬೇಕು ಏನಂದ್ರೆ, ನಾನು ನೋಡಿರೋ ಹಾಗೆ ಸರ್, ಒಬ್ಬ ಲೇಮ್ಯಾನ್ ಆಗಿ ಹೇಳ್ತೀನಿ, ಯಾವ್ದಾರ ಮನೆಯಲ್ಲಿ ದರೋಡೆ ಆಯಿತು ಅಂದ್ರೆ ಆ ಕಂಪ್ಲೇಂಟ್ ಕೊಡುವ ಓನರ್ಸ್ ಕೂಡ ಹೇಗಿದ್ರೂ ಕೊಡೋದು ಕೊಡ್ತಾ ಇದೀವಿ ಅಂತ, ಈಗ ಎಷ್ಟೋ ಒಂದು 50 ಗ್ರಾಮ್ 100 ಗ್ರಾಮ್ ಹೋಗಿರೋ ಕಡೆ 150 200 ಗ್ರಾಮ್ ಅಂತ ಕೊಟ್ಟಿರೋ ಕೇಸಸ್ಸು ಇದೆ ಅಲ್ವಾ?
ಬೇಕಾದಷ್ಟಿದೆ. ಅದನ್ನ ಬೇರೆ ಬೇರೆ ಲೆಕ್ಕಕ್ಕೂ ಇಟ್ಕೊಂಡ್ಬಿಡೋದು. ಇವ್ರ ಹತ್ರ ಇನ್ನೊಂದೆರಡು ಒಡವೆ ಇದ್ರೆ ಅತ್ತೆ ಕೊಡ್ಬೇಕಾಗುತ್ತೆ, ಇಂಥ ಅದು ಕಳ್ತನ ಆಯ್ತು ಅಂತ ಒಂದೇ ನೆಪದಲ್ಲಿ ಕೊಡೋ ಅಂತ ಇರ್ತವೆ, ಇವು ಕೂಡ ಬರ್ತವೆ.
<laughs> ಹೇಳ್ಬಿಡೋದು. ಹ್ಮ್ ಹ್ಮ್
ಆದ್ರೆ ಈ ಕೇಸಲ್ಲಿ ಏನಾಯ್ತು, ರಿಕವರಿ ಎಲ್ಲ ಆದಮೇಲೆ ಇದು ಕೆಂಪಯ್ಯನವ್ರ ಕಾಲದಲ್ಲಿ ರಿಕವರಿ ಆಗಿದ್ದು.
ಹ್ಮ್
ಆವಾಗ 367 ಇದಕ್ಕೂ ಒಂದು ದೊಡ್ಡದೊಂದು ಫಂಕ್ಷನ್ ಮಾಡಿದ್ರು, ಮಾಡಿ ಕೊಡಬೇಕಾಯ್ತು.
ಓಕೆ.
ಬಟ್ ಅವತ್ತಿನ ಫಂಕ್ಷನ್ನು ನಾನು ನಿಜವಾಗಿ ಅವತ್ತು ಕಣ್ಣಲ್ಲಿ ನೀರು ಬಂದ್ಬಿಡ್ತು.
ಹ್ಮ್
ಯಾಕೆ ಅಂತಂದರೆ ಈ ಅನಾಥ ಅತ್ಯಂತ ಬಡವರಲ್ಲಿ ಕಡು ಬಡವರಾದಂಥ ಜನಗಳು ಅವ್ರು ಕಳ್ಕೊಂಡಿದ್ದವರು.
ಪಾಪ.
ಅವ್ರು ಬಂದು ಅವರು ಒಂದೊಂದು ತಾಳಿಗೆ ಹೆಸರುಗಳನ್ನು ಹೇಳಿದಾಗೆ ಬಂದು ಅವ್ರಿಗೆ ನಿಂತ್ಕೊಂಡು ರಿಸೀವ್ ಮಾಡಿ ತಕ್ಷಣ ಹತ್ತು ಬಿಡೋರು.
ಕಣ್ಣಿಗೊತ್ಕೊಳ್ಳೋದು.
ಅಷ್ಟೊಂದು ದುಃಖ. ಏನು ದುಃಖ ಅಂದ್ರೆ ಅಷ್ಟೊಂದು ಭಾವಪರವಶತೆ ಅಂತಂದರೆ ನಮ್ಮ ಹೆಣ್ಮಕ್ಳಿಗೆ ತಾಳಿ ಅನ್ನೋದು ಅತ್ಯಂತ ಪವಿತ್ರವಾದದ್ದು. ನಮ್ಗಳಿಗೆ ಅದು ಏನೂ ಅಲ್ಲ, ಏನು ನಮ್ಗೆ ಅದರ ಪಾವಿತ್ರತೆ, ಅದರ ಇಂಟೆನ್ಸಿಟಿ ಗೊತ್ತಿಲ್ಲ. ಆಗ ಒಬ್ಬ ಪತ್ರಕರ್ತರು ಕೇಳಿದ್ರು, ನಮ್ಮ ವಂಶನೇ ಹಾಳಾಗೋಯ್ತು, ತಾಳಿ ಕಳೆದೋಗಿದೆ ಅಂದರೆ ಇನ್ನು ನಾವೇನು ಇದು ಮಾಡೋಕ್ಕಾಗಲ್ಲ ಹಂಗೆ ಅಂತ ಅನ್ಕೊಂಡಿದ್ದೆ, ಸದ್ಯ ಭಗವಂತ ಉಳಿಸ್ಕೊಟ್ಟ ಅಂತಂದು.
ಹ್ಮ್ ಅಪ್ಪ ಅಪ್ಪ ಅಪ್ಪ.
ಆಗ ಅವ್ರು ಕಣ್ಣೀರು ಹಾಕಿದಾಗ ನಮ್ಮ ಪುಟ್ಟಸ್ವಾಮಿಗೌಡರು ಅವಾಗ ಹೇಳಿದ್ರು, ಅಣ್ಣ ನಾವು ಕೆಲಸ ಎಷ್ಟೋ ಮಾಡಿರ್ಬೋದು ಬಿಟ್ಟಿರ್ಬೋದು, ಇವತ್ತು ನನ್ನ ಡಿಪಾರ್ಟ್ಮೆಂಟಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿದೆ ಅಂತ ಸಮಾಧಾನ ಆಯ್ತಣ್ಣ ಅಂತ ಅಂದರು.
ಹ್ಮ್ ಸಮಾಧಾನ. <chuckles>
ಅದು ಯಾಕೆಂದರೆ ಆ ದೃಶ್ಯ ನಾವು ನೋಡಬೇಕಿತ್ತು.
ನಿಜ.
ಅತ್ಯಂತ ಕಡುಬಡವರು, ಆಮೇಲೆ ಭಾವನಾತ್ಮಕವಾಗಿ ಮತ್ತು ಅವ್ರಿಗೆ ಅದೊಂದು ಪಾವಿತ್ರತೆಯ ಸಂಕೇತ ಆಗಿರುತ್ತೆ.
ಭಾವನಾತ್ಮಕವಾಗಿ. ಕರೆಕ್ಟ್.
ನಮ್ಗಳಿಗೆ ಅದು ಯಾವುದೋ ಚಿನ್ನದ್ದು ಅಲ್ಲ, ಅದು
ಏನೋ ಒಂದು ತುಂಡು ಹಾಕೊಂಡ್ವಿ ಅನ್ನೋದಲ್ಲ.
ದುಡ್ಡು ಅಲ್ಲ ಅದು. ಆಮೇಲೆ ಅವ್ರಿಗೆ ಚಿನ್ನ ಅಮೂಲ್ಯನೇ ಇರ್ಬೋದು, ಅಥವಾ ಅವ್ರು ಬೆಳ್ಳಿದಕ್ಕೆ ಚಿನ್ನದ ನೀರು ಬಿಡಿಸ್ಕೊಂಡ್ಬೇಕಾದ್ರೂ ಇಟ್ಕೊಂಡಿದ್ದಿರ್ಬೋದು, whatever it may be, but ಅದಕ್ಕೆ ಆ ಸ್ಯಾಂಕ್ಟಿಟಿ ಅಂತ ಏನು ಹೇಳ್ತೀವಿ ಅದು ಬಹಳ ದೊಡ್ಡದು.
ಎಕ್ಸಾಕ್ಟ್ಲಿ, ಎಕ್ಸಾಕ್ಟ್ಲಿ. ನಿಜ.
ನಾವು ಎಷ್ಟೋ ಕೇಸ್ಗಳನ್ನ ನೋಡಿದ್ವಿ, ಇದು ಅತ್ಯಂತ ಮನಸ್ಸನ್ನು ಕರಗಿಸ್ಬಿಡ್ತದೆ.
<chuckles> ಹ್ಮ್
ಆಮೇಲೆ ಅಂಥ ಹೆಣ್ಣುಮಕ್ಕಳಿಗೆ ಅವ್ರ ಕಣ್ಣೀರು ಒರೆಸೋ ಅಂತ ಒಂದು ಕೆಲಸ ಆಯಿತು ನೋಡಿ, that was excellent.
ಹೌದು ಹೌದು. ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಡುವಂತಹ ಕೆಲಸ, ಕ್ಷಣ.
ಹೌದು. ಆಮೇಲೆ ಅದು ಸುಲಭವಾಗೂ ಮಾಡಲಿಲ್ಲ, ಬಹಳ ಪ್ರತಿರೋಧಗಳು, ಸ್ಟ್ರೈಕ್ಗಳು, ಆಮೇಲೆ ಅಲಿಗೇಷನ್ಸು ಇವೆಲ್ಲನೂ ದಾಟ್ಕೊಂಡು ಕೊಡಿಸಿದಂಥ ಕೇಸು.
ಹ್ಮ್ ಓ. ಹ್ಮ್ ಹ್ಮ್
ಹಾಗಾಗಿ ನನ್ನ ಮನಸ್ಸಲ್ಲಿ ಬಹಳ ಅದು ಪೊಲೀಸ್ನವ್ರು ಮಾಡಿದ್ರೆ ಒಳ್ಳೆ ಕೆಲಸ ಮಾಡಿದ್ರೆ ಹೇಗೆ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ.
ನಿದರ್ಶನ ನಿಜವಾಗಿ.